Hi all, welcome back to my channel Rakshitha vlogs. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಿಹಾನ್ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದ. ಅಲ್ಲಿಂದ ನಾನು ಇವತ್ತು ನಮ್ಮ ಮಮ್ಮಿ ಮನೆಗೆ ಬಂದೆ. ಯಾಕಂತಂದರೆ ನನ್ನ ಕಸಿನ್ದು ಮದುವೆ ಇವತ್ತು ನಾಳೆ. ಸೊ ಹಾಗೆ ವೆಡ್ನಸ್ಡೇ ಥರ್ಸ್ಡೇ ಇರೋದು ಮದುವೆ. ಹಾಗೇ ಪ್ಲ್ಯಾನ್ ಮಾಡಿಕೊಂಡು ದಿಹಾನ್ ಸ್ಕೂಲ್ಗೆ ಹೋದ್ಮೇಲೆ ಬಂದಿದ್ದು ನಾನು. ಇಲ್ಲಾಂದರೆ ಅವನು ಅಳ್ತಾ ಇರ್ತಾನೆ ಅಂತ. ಸೊ ಎಲ್ಲರೂ ಇವಾಗ ರೆಡಿ ಆಗಿದ್ದಾರೆ. ಇವಾಗ ಕಳಶ ಪೂಜೆ ಮಾಡೋದು ಮತ್ತು ಬಳೆ ಶಾಸ್ತ್ರ, ಚೌಟ್ರಿಗೆ ಹೋಗೋದು ಎಲ್ಲ ಇವತ್ತಿಂದೇ ಇರುತ್ತೆ. ಸೊ ಅದಕ್ಕೆ ಎಲ್ಲ ನಮ್ಮ ಮನೇಲೇ ಪ್ರಿಪ್ರೇಷನ್ ಎಲ್ಲ ಆಗಿರೋದು. ಇವಾಗ ಅವ್ರ ಮನೇಲಿ ಚಪ್ರ ಹಾಕಿ ಪೂಜೆ ಎಲ್ಲ ಮದುವೆ ಅವ್ರ ಮನೇಲೇ ಇವಾಗ ಇಲ್ಲಿಂದನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಅಲ್ಲಿ ತೊಗೊಂಡು ಹೋಗ್ತಾ ಇರೋದು. ನಾನಿವತ್ತು ನಮ್ಮ ಮಮ್ಮಿದು ಒಂದು ಓಲ್ಡ್ ಸ್ಯಾರಿ ಏನಿದೆ ಅದಕ್ಕೆ ನಾನು ಬ್ಲೌಸ್ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಇವತ್ತು ವೇರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗೆಲ್ಲ ಈ ಮೈಸೂರು ಸಿಲ್ಕ್ ಸ್ಯಾರಿಗೆ ಈ ಥರ ಸೆರ್ಗೆಲ್ಲ ಬಂದಿರೋದು, ಪ್ರಿಂಟೆಡ್, ಡಿಜಿಟಲ್ ಪ್ರಿಂಟೆಡ್ ಎಲ್ಲ ಇವಾಗ ಟ್ರೆಂಡಿಂಗು. ಸೊ ಮಮ್ಮಿದು ನನಗೆ ಎಷ್ಟೊಂದು ದಿವಸ ಆಯಿತು ಕೊಟ್ಟು. ಸೊ ಅದನ್ನು ಇವಾಗ ನಾನು ಸ್ವಲ್ಪ ರೀಕ್ರಿಯೇಟ್ ಮಾಡೋಣ ಅಂತ ಹಾಕ್ಕೊಂಡಿದ್ದೆ. ಚಪ್ರ ಎಲ್ಲನೂ ನಿನ್ನೆನೇ ಎಲ್ಲ ಹಾಕಿದ್ರು, ಎಲ್ಲ ರೆಡಿ ಆಗಿತ್ತು. ಇವಾಗ ನಾವು ಹೋಗಿ ಪ್ರಿಪ್ರೇಷನ್ಸ್ ಎಲ್ಲ ನಾವೇ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನಾನು, ನಮ್ಮ ಅತ್ತೆದಿರು, ನಮ್ಮ ಚಿಕ್ಕಮ್ಮ ಎಲ್ಲರೂ. ಮಮ್ಮಿ ಎಲ್ಲ ಒಂದು ಕಡೆ ಮಾಡ್ಕೋತಾಯಿದ್ರು. ದೇವ್ರ ಮನೆ ಫುಲ್ ಕಂಪ್ಲೀಟಾಗಿ ಇವಾಗೇ ಪೂಜೆ ಮಾಡಿ ಎಲ್ಲ ಪ್ರತಿಯೊಂದನ್ನು ಕುಂಕುಮ ಇಡೋದು, ಬಾಗಿಲಿಗೆ ಕಸ ಗುಡಿಸಿ ಒರೆಸೋದು, ಇನ್ನೂ ಏನೂ ಆಗಿರಲಿಲ್ಲ. ಎಲ್ಲ ಒಬ್ಬೊಬ್ಬರೇ ಒಂದೊಂದೇ ಹಾಗೆ ಮಾಡಿಕೊಂಡು, ಬಳೆ ಶಾಸ್ತ್ರನೂ ಇರೋದ್ರಿಂದ ತುಂಬ ಜನ ಏನಿಲ್ಲ, ನಾವೇ ಒಂದು 15 to 20 members ಏನಿದ್ದೀವಿ ಅಷ್ಟೇ ಜನಕ್ಕೆ. ಇವಾಗ ಇಲ್ಲೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಬೇಕಲ್ಲ, ಸೊ ಒಂದೊಂದೇ ಎಲ್ಲರೂ ಮಾಡ್ಕೋತಾ ಇದ್ವಿ. ನಮ್ಮ ಅತ್ತೆ ಅವರೆಲ್ಲನೂ ನಿನ್ನೆನೇ ಬಂದಿದ್ದರು, ಅವರೆಲ್ಲ ಮೆಹಂದಿ ಎಲ್ಲ ಹಾಕ್ಸ್ಕೊಂಡಿದ್ರು. ನಾನು ನಿನ್ನೆ ಟ್ಯೂಸ್ಡೇ ಆಗಿರೋದ್ರಿಂದ ಬಂದಿರಲಿಲ್ಲ. ಮತ್ತು ಸ್ಕೂಲ್ ರಜಾನೂ ಹಾಕ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲರೂ ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ನಿನ್ನೆ ರಾತ್ರಿಯೇ ರೆಡಿ ಆಗಿದ್ದರು. ಅದೆಲ್ಲ ನಾನು ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇವಾಗ ಏನಿದೆ ಆ ಪ್ರಿಪ್ರೇಷನ್ನು ಮದುವೆದು ಅದೆಲ್ಲನೂ ನಾನು ಇವಾಗ ವ್ಲಾಗ್ ಮಾಡ್ಕೋತಾ ಇದ್ದೀನಿ. ಒಂದು ನಮ್ಮ ಮನೇಲಿ ಫಂಕ್ಷನ್ನು, ನನ್ನ ಮದುವೆ ವ್ಲಾಗು ಇದೆ ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇರೋದು ಫುಲ್ಲು ಕಂಪ್ಲೀಟಾಗಿ. ಸೊ ಇವಾಗ ಕಳಶ ಪೂಜೆ ಮಾಡೋದು ಎಲ್ಲ ಪ್ರತಿಯೊಂದೂ ಇವಾಗ ಒಂದೊಂದೇ ಹಾಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ನಿಮಗೆ ಈ ಒಂದು ಸ್ವಲ್ಪ ದಿವಸ ವ್ಲಾಗಲ್ಲಿ 1 2 3 ವ್ಲಾಗ್ಸಲ್ಲಿ ನಿಮಗೆ ನಮ್ಮ ಮನೆ ಮದುವೆ ಪ್ರಿಪ್ರೇಷನ್ನು, ಮದುವೆ ವ್ಲಾಗೇ ಇರುತ್ತೆ.
ಕೊಡ್ರಿ ಕೆಳಗೆ ಕುಂಕುಮ ಕೊಡ್ತೀವಿ.
ಬಾಳೆಹಣ್ಣು ಅರ್ಜೆಂಟ್ ಬಾಳೆಹಣ್ಣು ತರಬೇಕು. ಬಾಳೆಹಣ್ಣು ಎರಡು ಚಿಪ್ ಬಾಳೆಹಣ್ಣು ತಗೊಂಬ ಅರ್ಜೆಂಟ್ಗೆ.
ಒಂದೆರಡು ಚಿಪ್ಪೆ
ಅಲ್ಲಿ ಬೇಕಾದ್ರೆ ದೇವಸ್ಥಾನಕ್ಕೂ ಬೇಕು.
ಸಮ ಇರೋ ತಗೋಬ.
ದೇವಸ್ಥಾನ ಎಲ್ಲಿ? ಹಾ,
ಅಲ್ಲೇ ಹೋಗ್ತೀವಲ್ಲ ನಡಿ, ಅಲ್ಲೇ
ಅಲ್ಲೇ ಬಾಗಿಲಿಗೆ ಪೂಜೆ ಮಾಡ್ಬಿಟ್ಟು ಫುಲ್.
ಮಳೆ ಹೊಡ್ಕೊಡಲ್ಲ. ಓಕೆ.
ಅದಕ್ಕೆ ಜ್ಯೂಸ್ ಮಾಡಕ್ ಬೇಕಲ್ಲ ಸಕ್ಕರೆ.
ಎತ್ಕೊಂಡಾಯ್ತಲ್ಲ.
ತಗೊಂಡಿದ್ದೀರಾ?
ಇವಾಗ ನಾವೇ ಮಾಡ್ಬೇಕಾ ಅದೆಲ್ಲ? ದಿಬ್ನ ಎಬ್ಬಿಸೋದೆಲ್ಲ ಹುಡುಗಿರ್ನ?
ಇವ್ರ ಮದ್ವೆ ಮಾಡೋದಲ್ಲ.
ಹ್ಮ್.
ಏ ಕಾಫಿ ಗಿಫಿ.
ಮದುವೆ ಮನೆ ಅಂತಂದರೆ ಕೆಲಸ ಜಿಗಿ ಜಿಗಿ ಅಂತ ಇರುತ್ತೆ. ಎಲ್ಲರೂ ಅದು ತೊಗೊಂಬ ಇದು ತೊಗೊಂಬ ಏನೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ಒಂದಲ್ಲ ಒಂದು ತರಿಸ್ತಾನೆ ಇರಬೇಕು, ತಿರ್ಗಾ ಅಂಗಡಿಗೆ ಹೋಗ್ತಾನೆ ಇರಬೇಕು, ಏನೋ ಒಂದು ಇದ್ದೇ ಇರುತ್ತೆ. ಸೊ ಎಲ್ಲ ಹಾಗೆ ಅದು ಮರ್ತೋಗಿದ್ದೆ, ಇದು ಎತ್ಕೋ, ಅದು ಇದು ಅಂತೆಲ್ಲ ಹೇಳ್ತಾಯಿದ್ರು. ಮತ್ತು ಇವಾಗ ಪೂಜೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲನೂ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಇವಾಗ ಹೊಸ್ಲುಗೆಲ್ಲ ನಾನು ಎಲ್ಲ ಒರೆಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಬೆಳಿಗ್ಗೆನೇ ಡ್ಯಾಡಿ ಎಲ್ಲ ಹೋಗಿ ಮಾರ್ಕೆಟಿಂದ ತೊಗೊಂಬಂದಿದ್ರು. ಸೊ ಅದು ಹಾರ ಅದೆಲ್ಲ ತೋಮಾಲೆ ಏನಿದೆ ಅದನ್ನೆಲ್ಲ ಹಾಕಿ, ನಾನು ಸ್ಟಾರ್ಟಿಂಗ್ ಬಂದಾಗ ಏನೂ ಹಾಕಿರಲಿಲ್ಲ, ಇವಾಗೆಲ್ಲ ಒಂದೊಂದೇ ಹಾಕ್ಕೊಂಡು ಇವಾಗ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಕೆಳಗಡೆನೂ ಅಷ್ಟೇ ಅವರು ಒಬ್ಬರು ರಂಗೋಲಿ ಎಲ್ಲ ಅಲ್ಲೂ ಹಾಕ್ತಾಯಿದ್ರು. ಇವಾಗ ಒಂಥರ ಎಲ್ಲ ಫಸ್ಟ್ ಬಂದಾಗ ಒಂಥರ ಇತ್ತು, ಇವಾಗ ಒಂದೊಂದೇ ಒಂದೊಂದೇ ಹಾಕ್ತಾ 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 ಮದುವೆ ಮನೆ ಕಳೆನೇ ಒಂಥರ ಅದು ಕಳಶ ಪೂಜೆಯಿಂದನೇ ಅದು ಸ್ಟಾರ್ಟ್ ಆಗೋದು ಅನ್ಕೋತೀನಿ. ಈ ಥರ ತೋಮಾಲೆ ಎಲ್ಲ ಹಾಕ್ಕೊಂಡು ರಂಗೋಲಿ ಬಿಡೋದು, ಮತ್ತು ಮನೆ ತುಂಬ ಜನ, ಆ ಬಳೆ ಶಾಸ್ತ್ರ, ಈ ಥರದ್ದೆಲ್ಲ ಇದ್ದಾಗೇ ಆ ಮದುವೆ ಮನೆ ಆ ವೈಬ್ಸ್ ಅನ್ನೋದು ಸ್ಟಾರ್ಟ್ ಆಗೋದು.
ಅಯ್ಯ ಇಲ್ಲ, ಅಲ್ಲೇ ಐತೆ.
ಸೊ ಇವಾಗ ನಾವು ಅಷ್ಟೇ ಎಲ್ಲರೂ ಫುಲ್ ಖುಷಿ ಖುಷಿಯಾಗಿ ಎಲ್ಲ ಮಾಡ್ಕೋತಾ ಇದ್ದೀವಿ.
ಅಲ್ಲೇ ದೇವ್ರ ಮನೇಲೂ ಇಟ್ಟಿದ್ದೆ. ಆಯ್ತು.
ಅವೆಲ್ಲ ಕಡೆ ಜಗಸ್ಬಿಡು ಒಂದ್ ಸ್ವಲ್ಪ, ಎಲ್ಲ ಜಾಗ ಕ್ಲೀನ್ ಮಾಡ್ಕೊ.
ಈಗ ಬಳೆ ತೋರ್ಸೋದಕ್ಕೆ ಕಳಶ ಪೂಜೆಗೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. ನಮ್ಮ ಅಜ್ಜಿ, ನಮ್ಮ ಅತ್ತೆ ಇನ್ನೊಬ್ಬರು ಅವರು, ಮತ್ತು ನಮ್ಮ ಅತ್ತೆಯವರ ಕೋ ಸಿಸ್ಟರ್ಸು ಅವರು ಎಲ್ಲನೂ ಬಂದರು ಇವಾಗ. ಸೊ ಇವಾಗ ಒಂದೊಂದೇ ಹಾಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಂದು ಶಾಸ್ತ್ರಗಳು ಅದೆಲ್ಲ ಇದೆ. ಇವಾಗ ಇವತ್ತೇ ಚೌಟ್ರಿಗೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲನೂ ಅಷ್ಟೇ ನಾವು ಒಂದೊಂದೇ ಹಂಗೆ ಮಾತಾಡಿಕೊಂಡು ಫನ್, ಮದುವೆ ಮನೆ ಅಂತಂದರೆ ಹಾಗೆ ಇರುತ್ತಲ್ವ, ಅದೆಲ್ಲನೂ ಮಾಡ್ಕೋತಾ ಇದ್ವಿ. ಇವಾಗ ಚಿಕ್ಕಮ್ಮ ಕಳಶಕ್ಕೆಲ್ಲ ರೆಡಿ ಮಾಡ್ಕೋತಾ ಇವಾಗ ಕಳಶ ಪೂಜೋದು ಇದು ನಮ್ಮ ಕಡೆ ಒಬ್ಬೊಬ್ರ ಕಡೆ ಒಂದೊಂದು ಥರ ಇರುತ್ತೆ ಮದುವೆಲಿ.
ತಟ್ಟೆ ಕೊಡ್ರಿ.
ಒಬ್ಬೊಬ್ಬರು ತೆಂಗಿನಕಾಯಿ ಇಡ್ತಾರೆ, ಒಬ್ಬೊಬ್ಬರು ಒಂಬಾಳೆ ಇಡಲ್ಲ. ನಮ್ಮ ಕಡೆ ಯಾವ ಥರ ಏನು ಅಂತೆಲ್ಲ ಒಂಬಾಳೆ ಎಲ್ಲ ಇಟ್ಟು ಆ ಥರ ರೆಡಿ ಮಾಡೋದು.
ಹಂಗ
ಇವಾಗ ಫಸ್ಟು ಹುಣ್ಸೆಹಣ್ಣು ಏನಕ್ಕೆ ಇಡ್ತಾ ಇದ್ದಾರೆ ಅಂದರೆ ಅದು ಫುಲ್ಲು ಕಂಪ್ಲೀಟಾಗಿ ಇಟ್ಕೊಳ್ಳಿ ಅಂತ, ಯಾಕಂದರೆ ಅಲ್ಲಾಡಬಾರ್ದು ಅದು ಎತ್ಕೊಂಡಾಗ ಅಂತೆಲ್ಲನೂ.
ನಿಮ್ಮ ಅಕ್ಕನ ಮದ್ವೆ ಮಾಡಕ್ ಒಂದ್ ತಪ್ಲೆಲ್ ನೀರ್ ಕೊಟ್ಬಿಡು, ಚಿಕ್ಕ ಬೋಲಲ್ಲಿ ಎಲ್ಲರೂ.
ಅವಾಗ ಕಳಶ ಒಂದು ಬೆಳ್ಳಿ ತಗೊಂಡು ತಟ್ಟೆ ಬೆಳ್ಳಿದಿಟ್ಬಿಟ್ಟು. ಹ್ಞೂ ಆಂಟಿ, ಮಣೆನೂ ಆದ್ರೆ ಬೆಳ್ಳಿದೇ ತಗೊಂಬಿಡೋಣ.
ಮಣೆ ಮಣೆ ಬೆಳ್ಳಿದ ನಿಮ್ ಬಾಯಾರಿಕೆಯಿಂದ ಆಗ್ಲಿ. ಯಾರ ಮನೆಗಾರು ಒಬ್ರು ಮನೆಗಾರು.
ಅವಾಗ ನಮ್ಗೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರಲ್ಲ, ಇದೆಲ್ಲ ಸ್ವಲ್ಪ ವೆಯ್ಟ್.
ಇನ್ನ
ಅದೇ ನೋಡ್ತೀನಿ, ಹಾಕಿ ಹಾಕಿ.
ಮಮ್ಮಿ ಕುಶಾಲ್ ಮದ್ವೆಗೆ.
ಅಮಕ್ರಿ ಅಮಕ್ರಿ.
ಇನ್ನೊಂಚೂರು ಇಕ್ಲ.
ಏ ಅದೇ ನೋಡೋಣ ಇರ್ರಿ, ಇಕ್ರಿ ನೀವು ಅಮಕ್ರಿ.
ಅಲ್ಲ, ಇನ್ನೊಂಚೂರು ಇಕ್ಕಳ್ಳ, ಎತ್ಕೊಳ್ಳ.
ಅಲ್ಲ ಒಂದ್ಸರಿ ನೋಡಿರ ಇರ್ರಿ, ಅಲ್ಲಾಡುತ್ತಾ ಇಲ್ಲ.
ನೋಡ್ಕೊಳ್ರಿ, ಅದು ಒಂಬಳೆ ಎತ್ಕೊಂಡ್. ಓ ಮೈ ಗಾಡ್, ಇದಳು.
ಇನ್ನೊಂಚೂರು ಹಾಕೋಣ.
ವಿಶೇಷ.
ಇನ್ನೊಂದ್ ಸ್ವಲ್ಪ.
ಆಮೇಲೆ ಸ್ಟವ್ ಎಲ್ಲ ಉರ್ಸ್ಬಿಟ್ಟು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಡ್ರಿ.
ನಾವು ಹಾಗೆ ಕಳಶ ಪೂಜೆ ಮಾಡಬೇಕಾದ್ರೆ ನಾನು ಆಂಟಿ ಎಲ್ಲರೂ ನನ್ನ ತಮ್ಮನ ಮದುವೆ ಬಗ್ಗೆ ಮಾತಾಡ್ತಾಯಿದ್ರೆ. ಅದು ತುಂಬ ಲೇಟ್, ಇನ್ನು 7 ಇಯರ್ಸ್ ಆ ಥರ ಇರುತ್ತೆ. ಬಟ್ ನಾವು ಆಂಟಿ ಇವಾಗ ಸ್ವಲ್ಪ ಜಾಸ್ತಿ ವೆಯ್ಟ್ ಇರೋದು ನಾವು ಎತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ವೆಯ್ಟ್ಲೆಸ್ ಎಲ್ಲ ಮಾಡಿ ಎಲ್ಲ ಬೆಳ್ಳಿದೆಲ್ಲ ಮಾಡಿಸ್ಕೊಳ್ಳೋಣ ಅಂತೆಲ್ಲನೂ ಸುಮ್ಮನೆ ಹಾಗೆ ಟಾಕ್ಸ್ ಮಾತಾಡ್ತಾಯಿದ್ವಿ. ಹಾಗೇ ಇವಾಗ ತುಂಬಾ ವೆಯ್ಟ್ ಇರುತ್ತೆ, ಯಾಕಂದರೆ ಇದು ಅಕ್ಕಿನೇ 2 kg ಹಾಕಿರ್ತಾರೆ, ಕಂಚಿನ ತಟ್ಟೆ ಅದೆಲ್ಲನೂ ವೆಯ್ಟ್ ಇರುತ್ತೆ. ಎತ್ಕೊಳ್ಳೋರು ತುಂಬ ಸ್ಟ್ರಾಂಗಾಗಿರಬೇಕು ಒಂದು ಫುಲ್ ಇಷ್ಟ, ಯಾಕಂದರೆ 2 ಡೇಸ್ ಮದುವೆಯಲ್ಲಿ ಎಲ್ಲ ಓಡಾಡೋದು ಅದೆಲ್ಲ ಇದ್ದೇ ಇರುತ್ತಲ್ವ ಹಾಗೆ. ಮತ್ತು ಈ ಪ್ರೊಸೀಜರ್ ಏನಿದೆ ಅದು ಫಸ್ಟು ಟೈಟಾಗಿ ಕುತ್ಕೊಬೇಕು, ಆಮೇಲೆ ಒಂಬಾಳೆನೂ ಅಷ್ಟೇ ಅದೂ ಗ್ರಿಪ್ಪಾಗಿ ಒಳಗಡೆ ಹೋಗಬೇಕು. ಅದನ್ನು ಸ್ವಲ್ಪ ಟೈಮ್ ಆಯಿತು ನಾವು ಸೈಜ್ ನೋಡಿ ಮಾಡಿ, ಅದಾದಮೇಲೆ ಫುಲ್ ಈಸಿ, ಇದೊಂದೇ ಜಸ್ಟ್ ಪ್ರೊಸೀಜರ್ ಏನಿದೆ ಅದು. ಇದಾದಮೇಲೆ ನಾವು ಹಂಗೆ ಆಂಟಿ ಹಂಗೆ ಕುಂಕುಮ ಅರ್ಶಿನ ಎಲ್ಲ ಇಟ್ಬಿಡು ಎಲ್ಲದಕ್ಕೂ ಅಂತೆಲ್ಲ ಹೇಳ್ತಾಯಿದ್ರು. ಹಂಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ಕಳಶದ್ದು ಚೊಂಬೇನಿದೆ ಅದಕ್ಕೆ ನವಧಾನ್ಯ ಎಲ್ಲ ಹಾಕಿ ಅದು ಬಟ್ಟೆಯಲ್ಲಿ ಅರ್ಶಿನ ಬಟ್ಟೆ ಎಲ್ಲ ಮಾಡಿ ಕಟ್ಟಿರೋದು. ಮತ್ತು ಇನ್ನು ನಮ್ಮದು ಇದು ಕುರಿ ಕಂಬಳಿ ಥರ ಅದೆಲ್ಲ ಬರುತ್ತೆ ಅದು, ಅದನ್ನೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಫೈನಲಿ ಇವಾಗ ಕಳಶದ್ದು ಅದೆಲ್ಲ ಪ್ರೊಸೀಜರ್ ಮುಗೀತು. ಅದರಲ್ಲಿ ಏನೇನು ಇಡಬೇಕೋ ಅದನ್ನೆಲ್ಲ ಇಟ್ಟರೆ ಇವಾಗ ಎಲ್ಲ ಆಯಿತು. ಒಂದು ಸ್ವಲ್ಪ ಕಳಶ ಇನ್ನೂ ಅದೇ ಒಂಬಾಳೆ ಅದೆಲ್ಲ ಹೈಲೈಟಾಗಿ ಕಾಣಿಸೋದಕ್ಕೆ ಅದಕ್ಕೆ ಕನಕಾಂಬ್ರ ಹೂವು ಮತ್ತು ಮಲ್ಲಿಗೆ ಹೂವು ಅದನ್ನೆಲ್ಲ ಆ ಟಿಪ್ ಏನಿದೆ ಅದಕ್ಕೆ ಇಡ್ತಾ ಇರ್ತಾರೆ. ಇದಕ್ಕೆ ಏನೇನು ಇಡ್ತಾರೆ ಅಂದರೆ ಮ್ಯಾಚ್ ಬಾಕ್ಸು ಮತ್ತು ಏನದು ವಿಭೂತಿ, ಅರ್ಶಿನ, ಕುಂಕುಮ ಬಟ್ಲು, ಕರ್ಪೂರ, ಕಡ್ಡಿ, ತಿರ್ಗಾ ಏನದು ಏನೇನೋ ಇಡ್ತಾರೆ ಅದಕ್ಕೆ ರಿಲೇಟೆಡ್ ಎಲ್ಲನೂ. ಹಾಗೆ ಇವಾಗ ಪೂಜೆ ಮಾಡಿಕೊಂಡು ಬಳೆ ಅವರು ಬರಬೇಕು. ಇವಾಗ ಅವ್ರು ಬಂದಿದ ತಕ್ಷಣ ಬಳೆ ಹಾಕ್ಸ್ಕೊಂಡ್ರೆ ಎಲ್ಲ ಕಂಪ್ಲೀಟಾಗಿ ಆಗುತ್ತೆ ಶಾಸ್ತ್ರ ಆ ಥರದ್ದೆಲ್ಲ. ನೆಕ್ಸ್ಟ್ ಅರ್ಶಿನ ಅದೆಲ್ಲ ನಾವು ಮನೇಲೇನು ಇಟ್ಕೊಂಡಿಲ್ಲ, ಎಲ್ಲ ಅಲ್ಲಿ ಚೌಟ್ರಿಯಲ್ಲೇ ಇಟ್ಕೊಳ್ಳೋಣ ಅಂತ. ಅದು ದೇವಸ್ಥಾನ ಕಮ್ ಚೌಟ್ರಿ ಆ ಥರ, ಪಾರ್ಟಿ ಹಾಲ್ ಆ ಥರ. ಇವಾಗ ದೇವ್ರ ಮನೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಯಾಕಂದರೆ ಆ ಕಳಶ ಏನಿಟ್ಟಿದ್ದಾರೆ ಆ ಬಾಳೆನೂ ಅಷ್ಟೇ ನಮ್ಮ ಚಿಕ್ಕಮ್ಮ ಅದು ಫುಲ್ಲು ಎರಡು ಹಾಗೆ ಇರಬೇಕು ಅಂತಲೇ ಕಟ್ ಮಾಡಿಸಿ ಎಲ್ಲ ತಗೊಂಡು ಆ ಪೂಜೆಗೆ ಏನಿದೆ ಮತ್ತು ಕಳಶಕ್ಕೆ ಏನಿಡ್ತೀವಿ ನಾವು ಅದು ಹಂಗೆ ಇರಬೇಕು ಆ ಥರ ಎಲ್ಲ. ಇವಾಗ ದೇವ್ರ ಮನೆಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ತಿರ್ಗಾ ಚೌಟ್ರಿಗೆ ಹೋಗ್ಬೇಕಾದ್ರೂ ಹುಡ್ಗನ ಕೈಯಲ್ಲೆಲ್ಲ ಮಾಡಿಸ್ತಾರೆ. ಅದು ಬಿಟ್ಟು ಇವಾಗ ಕಳಶ ಪೂಜೆ ಆಯ್ತಲ್ಲ, ಸೊ ಅದಕ್ಕೇ ಇವಾಗ ಪೂಜೆ ಎಲ್ಲ ಆಗಿದೆ. ಇದು ಬಳೆ ಶಾಸ್ತ್ರದವರಿಗೆ ಕೊಡೋದಕ್ಕೆ ಇದು ಏನದು ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಅವ್ರಿಗೆ ಕೊಡೋದಕ್ಕೆ ಮಡ್ಲಕ್ಕಿ, ಎಲೆ ಅಡಿಕೆ, ಬಾಳೆಹಣ್ಣು ಅದೆಲ್ಲನೂ, ಬ್ಲೌಸ್ ಪೀಸ್ ಅದೆಲ್ಲ ಅವ್ರಿಗೆ ಕೊಡಬೇಕು. ಇವಾಗ ಕಳಶ ಬಳೆ ಅವರು ಬಂದರು. ಇವಾಗ ಪೂಜೆ ಎಲ್ಲ ಮಾಡಬೇಕು, ಆ ಥರದ್ದೆಲ್ಲ ಇದೆ ಇವಾಗ. ಅದಕ್ಕೆ ಆ ಬಳೆ ಏನು ತಂದಿದ್ದಾರೆ ಅವರು ಕಪ್ಪುದು, ಇದಕ್ಕೆ ಫಸ್ಟು ಪೂಜೆ ಎಲ್ಲ ಮಾಡಿ ಬಳೆ ಒಬ್ಬರು ಹಾಕ್ಸ್ಕೋಬೇಕು. ಹುಡುಗಿ ಮನೆ ಕಡೆ ಅಂತಂದಾಗ ಹುಡುಗಿ ಪೂಜೆ ಮಾಡಿ ಹುಡುಗಿ ಹಾಕ್ಸ್ಕೋತಾರೆ. ಇವಾಗ ಹುಡುಗ ಮನೆ ಆಗಿರೋದ್ರಿಂದ ಇಲ್ಲಿ ಯಾರಾದರೂ ಪೂಜೆ ಮಾಡ್ಬೋದು, ಇಲ್ಲ ಅವ್ರ ಅಕ್ಕ ತಂಗಿ, ಇಲ್ಲ ನಮ್ಮ ಮಮ್ಮಿ ಅವರೆಲ್ಲನೂ, ನಮ್ಮ ಚಿಕ್ಕಮ್ಮ ಅವರೆಲ್ಲ ಅತ್ತೆದಿರಾಗ್ತಾರೆ, ಅವರು ಯಾರಾದರೂ ಮಾಡ್ಬೋದು. ಸೊ ಎಲ್ಲರೂ ನನಗೆ ಮಾಡು ಅಂತ ಅಂದರು. ಸೊ ನಾನೇ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮದುವೆಲೂ ಇವರೇ ಬಳೆ ಅವರು ಬಂದಿದ್ದಿದ್ದು. ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ ಬಳೆ ಅದೆಲ್ಲನೂ, ಗಟ್ಟಿ ಬಳೆ ತರ್ತಾರೆ, ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಯಾರಾದರೂ ಗೊತ್ತಿದ್ದರೆ ನಮ್ಮ ರಿಲೇಟಿವ್ಸಲ್ಲಿ ಇವರು ಹಾಕ್ಸ್ಕೊಂಡಿರೋರು ಗೊತ್ತಿರುತ್ತೆ, ನನ್ನ ಬ್ಲಾಗಲ್ಲಿ ಯಾರಾದರೂ ನೋಡಿರೋರು. ತುಂಬಾ ಚೆನ್ನಾಗಿರುತ್ತೆ ಬಳೆ. ನಾನು ಈ ಸತಿ ಗ್ರೀನ್ ಕಲರ್ ಹಾಕಿಸ್ಕೊಂಡೆ. ಯಾವಾಗಲೂ ನನಗೆ ಬ್ಲ್ಯಾಕೇ ಇಷ್ಟ ಆಗುತ್ತೆ, ಬ್ಲ್ಯಾಕ್ ತೊಡ್ಸ್ಕೊಂಡಿರ್ತೀನಿ.
ಹಾಯ್ ಹಾಯ್.
ಇವತ್ತು ನನಗೆ ಗ್ರೀನ್ ಹಾಕಿಸ್ಕೊಂಡೆ. ನಮ್ಮ ದೊಡ್ಡತ್ತೆ ಅವರೂ ಎಲ್ಲನೂ ಬಂದರು.
ಏನೇನ್ ಮಾಡ್ತೀನಿ ನಾನು?
ಬಟ್ಟೆ ತಗೊಂಡು ಮನೆಯಲ್ಲೆಲ್ಲ ಸೀಡ್ತೀರಾ,
ಹೌದಾ? ಹಾ.
ಅಡುಗೆ ಮಾಡ್ತೀರಾ,
ಹ್ಮ್
ಮಕ್ಕಳನ್ನ ಮಗಿನ ಪಾಪುನ ಅಡುಗೆ ನೋಡ್ಕೊಂತೀರಾ, ಅಡುಗೆ ಮಾಡ್ತೀರಾ.
ಹ್ಮ್ ಹ್ಮ್. ಹೌದಾ?
ಶಾಪಿಂಗ್ ಎಲ್ಲ ಹೋಗ್ತಿರ್ತೀರಾ? ಶಾಪಿಂಗು ಹೋಟೆಲ್ ಹೋಗ್ತೀರಾ?
ಬಾ ಗಂಡು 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 ಒಡವೆ.
ಒಡವೆಗಳು ಯಾರೋ ಹಳೆ ಬಟ್ಟೆ ಹಾಕೊಂಡವ ನಿನ್ನ ಹಚ್ಚಲ್ಲಂತೆ ಅಲ್ಲೇ ಅಂತೆ.
ಇರು
ಇರು, ಅದೆಲ್ಲ ಡಿಲೀಟ್ ಮಾಡು.
ಚಾನಲ್ ಇವಾಗ ನಾವು ಸಾರಿ ತಗೊಂಡಿದ್ದೀವಿ.
ಸಾರಿ ತಗೊಂಡಿದೀವಿ.
ನನ್ನ ವ್ಲಾಗ್ಸ್ ಯಾರ್ಯಾರು ನೋಡ್ತಾರೋ ಮಕ್ಕಳು ಅವರೆಲ್ಲನೂ ವೀಡಿಯೋ ಮಾಡ್ಕೊಂಡಿದ್ರು. ನಮ್ಮ ಚಿಕ್ಕಮ್ಮ ಅವ್ರ ತಮ್ಮನ ಮಗಳು ನಂದು ವ್ಲಾಗ್ ನೋಡಿ ಆ ಥರ ಮಾತಾಡ್ತಾಳೆ ಅಂತ. ಅವನು ಏನಿದ್ದಾನೆ ಆ ಹುಡುಗನೂ ಮಾತಾಡಿದ್ನಲ್ಲ, ಅವನು ಅಷ್ಟೇ ನನ್ನ ವ್ಲಾಗ್ ನೋಡಿ ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲ ಹೇಳ್ತಾ ಇದ್ದ. ನಾನು ವಿಶೇಷ ನಿಮ್ಮನ್ನ ಫೋನಲ್ಲಿ ನೋಡ್ತಾ ಇದ್ದೆ, ಇವಾಗ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ ಅಂತೆಲ್ಲನೂ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.